ಅವರ ಇಲ್ಲಂದ್ರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ ಈ ಮುಖ್ಯಮಂತ್ರಿ ತಾಯ್ಗಂಡ ಇವುಗಳ ಚಿಂತೆ ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ ಏಳೆಂಟು ವರ್ಷದಿಂದ ಒಂದ ರೇಟ್ ಪಾಪ ಒಂದ್ ಟಣ್ಣಿಗೆ ಆರ್ ಸಾವಿರ ಐದು ಸಾವಿರ ಟ್ಯಾಕ್ಸ್ ಬರ್ತೈತಿ ಒಂದ್ ಟೆಂಡಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಬಿಟ್ಟು ಹೋಗ್ತಾರೆ ವಿಚಾರ ಮಾಡಬೇಕಲ್ಲ ಆ ಪುಣ್ಯಾತ್ಮಕ ಚಿಂತಿಲ್ಲ ಮಣ್ಣು ಬೆಳಗಾವಕ್ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿ ಮುಖ್ಯಮಂತ್ರಿ ಅವರ ಈಗ ಹೆಂಗೆ ಎರಡ್ ಸಾವಿರ ರೂಪಾಯಿ ಎಲ್ಲಾ ಗ್ಯಾರಂಟಿ ಮಾಡಿದಿಲ್ಲ ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರಿಗೆ ಇದೊಂದು ಗ್ಯಾರಂಟಿ ಮಾಡೋ ಮುಖ್ಯಮಂತ್ರಿ ಅಂತ ಹೇಳಿ ಕೂಡ ಬೆಳಗಾವಿ ಹತ್ತು ಸಾವಿರ ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗ್ದಿಟ್ಟ ಅಂದ್ರೆ ಒಂದು ಟರ್ನಿಂಗ್ ಹದಿನೈದು ನೂರು ರೂಪಾಯಿ ನಿಮಗೆ ರೊಕ್ಕ ಬರ್ತತಿ ಇದೊಂದು ಮೂರುವರೆ ಸಾವಿರ ಅದೊಂದು ಹದಿನೈದು ಐದು ನೂರ ಎಷ್ಟ ಆತ ಐದ್ ಸಾವಿರ ರೂಪಾಯಿ ಆತ ಐದ್ ಸಾವಿರ ರೂಪಾಯಿ ನಮಗೆ ರೊಕ್ಕ ಬಾತಪ್ಪಾ ಅಂದ್ರ ನಮ್ ಮಕ್ಕಳಿಗೆ ಯಾವ ನೌಕರಿನೆ ಬೇಡ ನಾವೆಲ್ಲ ಕಬ್ಬಿನಾಗ ಇರ್ತು ಅದನ್ನ ಈ ಈ ಬೆಲೆ ನಿಗದಿ ಮುಗಿಲಿ ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗಿತಿ ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ತೆಳಿದಿವಿ ಕತ್ತಿ ಅವರು ಬರ್ಲೆ ಇವರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ ಏ ಗಂಡ ಮಕ್ಕಳ ಏ ಅಂಬ್ಯುಲೆನ್ಸ್ ಅಂಬುಲೆನ್ಸ್ ಬಿಡ್ರಿ ಅಂಬುಲೆನ್ಸ್ ಹೋಗ್ಬಿಡ್ರಿ ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ ದಿಲ್ಲಿಯಾಗಿರ್ಲಿ ನಮಗೆ ಸಂಬಂಧ ಇಲ್ಲ ನಾವು ಮೂರು ದಿನ ಹಿಂದ ಇಳಿದು ಜಿಲ್ಲಾ ಉಸ್ತುವಾರಿ ಅವರು ಬರಬೇಕು ಕಬ್ಬಿಣ ಬಿಲ್ ಘೋಷಣೆ ಮಾಡಬೇಕು ನಾವು ಇಲ್ಲಿಂದ ಹೋಗಬೇಕು ಸಕ್ರಿಯ ಮಂತ್ರಿ ಶಿವಾನಂದ ಪಾಟೀಲ್ ಕೂಡ ಒತ್ತಾಯ ಮಾಡಿದೀವಿ ಅವಾಯಿಗನ್ನ ನಾವು ತನಿ ಅವ ಒಂದು ಒಂದು ಮಾತು ಮಾತಾಡೋ ಅವು ಒಂದು ಮಾತು ಮಾತಾಡಿಲ್ಲ ಇವತ್ತಿನವರಿಗೆ ಕಬ್ಬತ್ತಲ್ಲಿ ಮಾತಾಡಿಲ್ಲ ಅನ್ಪಾ ಸಂಗಮೇಶನ್ ಹೌದಾ ನಮ್ ಬಿಜಾಪುರ ಅಧ್ಯಕ್ಷದ ಹೊರಸಮಣ್ಣಿಗೆ ಹೋಗ್ಬೇಕಾಗೈತಿ ಯಾಕಂದ್ರೆ ಇದು ಕೊನೆ ಹಂತಕ್ಕೆ ಬಂದು ನಾವ ಅವ್ರೇನ್ ತಲೆ ಹೊಡ್ರಿ ಸರ್ ನಿಮ್ಗೆ ಹೇಳ್ತೀನಿ ಕೇಳ್ರಿಲ್ಯಾ ಮಣ್ಣವ್ರನ್ನ ಏನ್ಲಾ ಅವರೆಲ್ಲ ಕಾರ್ಖಾನೆಯರು ಕೂಡ ಚರ್ಚೆ ಒಂದು ಮಾಡಿದಾರ ಅವ್ರೇನ್ ತಲೆ ಆಗತಂದ್ರ ಇನ್ನು ನಾಲ್ಕೈದಾರು ದಿವ್ಸ ಓದ್ತತ್ತಂದ್ರ ನಮ್ ನಮ್ಮಲ್ಲಿ ಜಗಳ ಹೆಚ್ಚ ಏ ಇಟ್ಟ ಕೊಡ್ರಪ್ಪ ಹೋಗಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತ ಹೇಳಿ ನಿರ್ಮಾಣ ಕೂಡ ಅವ್ರು ಬರೀ ಬ್ರೇಣ ಅಂತದ ಯಾಕೆ ಹೆದರ್ತಾರತಂದ್ರ ಅವ್ರಿಗೆ ನಾವ ಮುಕ್ತ ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳೆದು ಅಂದ್ರೆ ಗೊತ್ತೈತ್ ನಮಗೂ ನಾವು ದೊಡ್ಡ ಹುಚ್ಚರದು ನೋಡ್ರಿ ಒಂದ್ ಇವತ್ತ ಕಾರ್ಖಾನೆ ಕೈದ ಐದು ಸಾವಿರ ಕಿರ್ಸಿಂಗ್ ಇದ್ದಾವ ಇಪ್ಪತ್ತ್ ಸಾವಿರ ಮಾಡಿದ ಮತ್ತೊಂದು ಕಾರ್ಖಾನೆ ಕಟ್ಟಿದೆ ಮತ್ತೊಂದು ಶ್ರೀಮಂತ ಆದ್ರ ಆದ್ರೂ ಈ ರೈತರಿಗೆ ಒಂದ್ ಎರಡ್ನೂರು ರೂಪಾಯಿ ಹೆಚ್ಚು ಅನ್ನುವಂತ ಭವನ ಅವ್ರಲ್ಲಿ ಬರ್ಲಿಲ್ಲ ಯಾಕಂದ್ರ ಇದ ಇಪ್ಪತ್ತು ಕೋಟಿ ರೂಪಾಯಿ ನಿಮ್ಮನ್ನ ತಗೊಂಡು ನಿಮ್ಗೆ ಒಂದ್ ಸಾವಿರ ಸಾವಿರ ರೂಪಾಯಿ ಕೊಟ್ಟ ಈ ಚುನಾವಣೆ ಕೇಳ್ತಕ್ಕಂತ ತೈಗಂಡ್ರದ ಅವರು ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ ಅವ್ರಿಗೆ ಒಂದ ರೆಡಿ ಮಾಡಂಗಿಲ್ಲ ಈ ಸಕ್ರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವ್ರ ಆ ಶಿಸ್ಪಿನೂ ಮಾಡ್ತಾರ ಮಳ್ಳಿನೂ ನಿಮ್ಗ ಮಾಡ್ತಾರ ಏ ಇಲ್ಪ ಪಾಪ ನೀವ್ ಬೆಳಿತೀರಿ ನಿಮ್ಮಿಂದ ನಮ್ಮ ಕಾರ್ಖಾನೆ ಅದಾವ ಮಳ್ಳಿ ಹಂಗ ಹೋಗಿರತ್ತ ಒಬ್ಬರ ಕೊಟ್ಟನು ಟಣ್ಣಿಗೆ ಟಣ್ಣಿಗೆ ಅನ್ಯ ಹದಿನಾಕ್ ನೂರ ಹದಿನೈದು ನೂರು ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ತು ಕಾರ್ಖಾನೆ ತಾಯಿಗೊಂಡ್ರು ಮಾಡ್ತಾರೋ ಬರೀ ಅವ್ರ್ ಲೆಕ್ಕ ಹಾಕ್ತಾರೆ ಕೇಳ್ರಿ ನಾನು ಮಣ್ಣೆ ಹಳ್ಳಾಳ ಕಾರ್ಖಾನೆಗೆ ಬಹುಶಃ ಮೂರ್ ಸಾವಿರದ ಎಟ್ಟು ಇಲ್ಲ ಮೂರ್ ಸಾವಿರ ಅಲ್ಲಿಂದ ಹಳ್ಳ್ಯಾಡ್ ಕಾರ್ಖಾನೆ ಒಳಗೆ ಬಂದಿರ್ಬೋದು ಬಹುಶಃ ಹಳ್ಳ್ಯಾಳಂದ್ರ ನಮ್ ಕುಮಾರ್ ಬೊಬಾಟಿ ಅವರದು ಬರ್ತು ಅಂತ ಹೇಳಿದ್ರು ಅವರು ಕೂಡ ಬರ್ತಾ ಇದಾರೆ ಯಾಕಂದ್ರೆ ಎಲ್ಲ ಜಿಲ್ಲೆ ರೈತರಲ್ಲಿ ಸೇರತು ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂತದ್ದು ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಿಪಾ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂತ ಕಬ್ಬಿನ ಬಿಲ್ ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಟ್ಟುದು ಮೊಬೈಲ್ ದಾಗ ಲಕ್ಷ ಜನ ಇವತ್ ಕಬ್ಬು ಬೆಳೆಗಾರ ಬರ್ಬೇಕ ಮತ್ತೆ ಏನ್ ಕರೆ ಕೊಟ್ಟು ಬಿಟ್ಟುದು ಈ ಕರೆಗಿ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ ಸಹಸ್ರ ಎರಡು ದಿನದಿಂದ ಹೇಳಿ ನಾವು ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ ಜಿಲ್ಲಾ ಉಸ್ತುವಾರಿ ಬರಬೇಕು ಪ್ರಭಾಕರ್ ಕೋರೆ ಬರಬೇಕು ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು ಅವ್ರದ್ದು ಕೂಡ ಎರಡು ಕಾರ್ಖಾನೆ ಇವತ್ತ ಅವ್ರ ಒಡ್ನಾಟದವ್ ನಮ್ಮ ಯಾವ್ದೋ ಎಂ ಕೆ ಹುಬ್ಬಳಿ ಕಾರ್ಖಾನೆ ಕೂಡ ಅವ್ರ ತಮ್ಮ ಈಗ ಅಧ್ಯಕ್ಷೆ ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ ಅವ ಪ್ರಭಾಕರ್ ಕೋರೆ ಸಾಹೇಬ ಅವ್ರದೆಲ್ಲ ನಾಟಕ ಬೇರೆ ಐತ್ರಿ ನಮ್ಮ ಪ್ರಭಾಕರ್ ಕೋರೆ ಅವ್ರಿಗೆ ಅವ್ರಿಗೆ ಹೇಳಿ ಬಂದ್ವು ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ ಅವರು ಕೂಡ ಹೆಂಗ್ ಕೇಳ ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ ಒಂದು ತಾಶಿನಾಗ ಹೊಂದಾಣಿಕೆ ಆಗ್ತಾರೀಟಿಂಗ್ ಮಾಡ್ತಾರ ಲಕ್ಷ ಕಬ್ಬು ನಾವು ನಾವೆಲ್ಲರೂ ನಲ್ವತ್ತು ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏನ್ ಸರ್ಕಾರ ಹೋಗತಕ್ಕಂತ ಐದ್ ಸಾವಿರ ತಗೋತು ಇವ್ರೇನೋ ತಲಿ ನಮ್ಮನ್ನ ನಾಲ್ಕು ಸಾವಿರ ಗಂಟ್ಲೆ ಲುಟ್ಟಿ ಮಾಡತ್ತಾರಲ್ಲ ಸುದ್ದ ಎಂಟ್ ಒಂಬತ್ತು ಸಾವಿರ ತಗೋಬಹುದು ನಮಗ ಬಂದ ಇಂಡಸ್ಟ್ರಿ ಹಾಕೈತಿ ರೈತ ಕೂಡ ಕರ್ಮ ಐತಿ ಅದನ್ನ ಕಾಲ್ಗೆ ಈಗ ಪ್ರಾರಂಭ ಶೇಖರ್ ಅನ್ನೋದು ದೊಡ್ಡ ದೊಡ್ಡ ರೈತರೆಲ್ಲ ಬರಾತ್ರಿ ಬದಲಾವಣೆ ಆಗ್ತೈತಿ ನಾನು ಕೂಡ ನಮ್ಮ ರೈತರಿಗೆ ಹೇಳಿಬಿಟ್ಟಿನ ನಾನು ಬಿಜೆಪಿ ಓಟ್ ಹಾಕಿನ ಮತ್ತೆ ಕಾಂಗ್ರೆಸ್ಗೂ ಓಟ್ ಹಾಕಿನ ಬಿಜೆಪಿಗ್ ಓಟ್ ಹಾಕಿದ್ವು ಬಿಜೆಪಿಗ ನರೇಂದ್ರ ಮೋದಿ ಅವರಿಗೆ ನಾವು ಕೂಡ ಓಟ್ ಹಾಕಿದ ಅವ್ರ ಬಟ್ ನೋವುಗಂಗ ಹಾಕಿದ್ವಿ ಯಾಕಂದ್ರ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತಾರೋ ನಮ್ಮ ರೇಟ್ ಡಬಲ್ ಮಾಡ್ತಾರೋ ಅಂತೇಳಿ ಅಭಿಮಾನಕ್ಕಾಗಿ ಓಟ್ ಹಾಕಿದವ್ರ ಯಾಕಂದ್ರೆ ಸ್ವಾಮಿನಾಥನ್ ವರದಿ ಒಳಗೆ ಏನಾಯ್ತಪ್ಪ ಅಂತಂದ್ರ ನಮ್ ಭೂಮಿ ವ್ಯಾಲ್ಯೂಯೇಷನ್ ಹಿಡ್ಕೊಂಡ ಪ್ರತಿಯೊಂದು ಪಾಯಿಂಟ್ ನಮ್ ಖರ್ಚ ವೆರ್ಚ ಹಾಕಿ ನಮ್ ಒಕ್ಕಲ್ದ ಈಗೇನೋ ಎರಡ ಎರಡುವ ಮೂರು ಸಾವಿರ ರೂಪಾಯಿ ಬಿಲ್ ಇತ್ತು ಇದು ಆರ್ ಸಾವಿರ ರೂಪಾಯಿ ಹಾಕೈತಿ ಆ ವರದಿಯನ್ನ ಹನ್ನೊಂದು ವರ್ಷ ದೇಶದ ಪ್ರಧಾನಮಂತ್ರಿ ಅವರು ಜಾರಿಗೆ ತರಲಿಲ್ಲ ಇವತ್ತು ನೆನಪಿಟ್ಕೋರಿ ಮೊದಲ ನಮ್ದು ನೈನ್ ಪಾಯಿಂಟ್ ಫೈವ್ ರಿಕ್ವರಿಗೆ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹತ್ತು ವರ್ಷ ಹಿಂದ ಕಬ್ಬಿಣ ಬಿಲ್ ಇತ್ತು ನೈನ್ ಪಾಯಿಂಟ್ ಫೈ ರಿಕವರಿ ಇದ್ದ ಈ ಕೇಂದ್ರ ಸರ್ಕಾರ ಟೆನ್ ಮಾಡಿತ್ತು ಟೆನ್ ಅಂದ್ರೆ ಅರ್ಥ ಆಗ್ಬೇಕು ನಿಮ್ಗೆ ಇವತ್ತು ನೂರ ಐವತ್ತು ರೂಪಾಯಿ ಆಯ್ತು ಅಂದ್ರೆ ಇದ್ರೊಳಗೆ ಅರ್ಧ ಎಷ್ಟ್ರಿ ನೂರ ಎಂಬತ್ತು ರೂಪಾಯಿ ಆತ ಅಷ್ಟು ಮಾಡ್ರಿ ಅಷ್ಟಕ್ಕೆ ಬಿಡ್ಲಿಲ್ಲ ಅದನ್ನ ಹತ್ತು ಪಾಯಿಂಟ್ ಬಿಡ್ಲಿಲ್ಲ ಹತ್ತು ಟ್ವೆಂಟಿ ಫೈವ್ ಇರಿಸ ಕೆಲಸ ಮಾಡ್ರಿ ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಒಳಗೆ ಮೋಸ ಮಾಡಿ ಈ ದೇಶದ ಪ್ರಧಾನಮಂತ್ರಿ ಅವರ ವರ್ಷಕ್ಕೆ ಐದು ರೂಪಾಯಿ ಎರಿಸಿರು ಕ್ವಿಂಟಲ್ ಕಾ ನೀವೇನು ತಿಳ್ಕೊಂಡ್ರಿ ಏ ಈ ಸಲ ಮೂರ್ ಐದ ಐವತ್ತೈದು ರೂಪಾಯಿ ನರೇಂದ್ರ ಮೋದಿ ಘೋಷಣೆ ಮಾಡಿರೋ ತಿಳ್ಕೊಳ್ತೀರಿ ನೀವು ಎಚ್ ಎನ್ ಟಿ ಕಟ್ ಮಾಡ್ರೆ ನಿಮಗೆ ಎಷ್ಟು ಉಳಿತ ಎಷ್ಟು ಉಳಿತ್ರಿ ಎಷ್ಟು ಉಳಿತ್ರಿ ಇಪ್ಪತ್ತೇಳ್ನೂರು ಕೂಡ ಉಳಿದಿಲ್ಲ ನಾವು ಈ ರೈಸ್ ಸಂಘದವರು ಕಬ್ಬು ಬೆಳೆಗಾರರ ಈ ಎಫ್ ಆರ್ ಪಿ ಅನ್ನು ಒಪ್ಪಿಕೊಂಡಿಲ್ಲ ಎಫ್ ಆರ್ ಪಿ ಇದು ಮೋಸದ ಬೆಲೆ ಏನಾದ್ರೂ ಇವತ್ತು ನೈನ್ ಪಾಯಿಂಟ್ ಪಾರಿ ಕೋರಿಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಆಗ್ಬೇಕಾಗಿತ್ತು ಇವತ್ತು